ಇಲ್ಲ ಪರ್ಮಿಷನ್ ಇಲ್ಲ, ಅದಿಲ್ಲ, ಇದಿಲ್ಲ, ಇದು
ಇಲ್ಲ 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 ಇಲ್ಲ, ನಾ ಇಬ್ಬರನ್ನ ಇಟ್ಟೇನ್ರಿ.
ಅವ್ರು ಗೊತ್ತಾಯ್ತು.
ಸಬ್ಜೆಕ್ಟ್ ಟೀಚರ್ಸ್ ಇರ್ತಾರು. ಒಟ್ಟ ಒಂದ್ ತಿಂಗಳ ತನ ನಾವು ಒಟ್ಟ ಒಂದ್ ತಿಂಗಳ.
ಯಾರು? ಮೂ
ಇಲ್ಲ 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 ಇಲ್ಲ, ಫಸ್ಟಿಗೆ ಏನಾಗಿತ್ತು ಈ ವರ್ಷ?
ಅವ್ರು
ನೀವು ಹೋದ ವರ್ಷ ತೆಗ್ದಿರೇನ?
ಒಂದ್ ವರ್ಷ ರೀ.
ಇದ ವರ್ಷ ತೆಗ್ದಿದ್ದೀರಿ.
ಫಸ್ಟ್ನೇ ಡೆಲಿವರಿ ಟೀಚರ್, ನಮ್ ಟೀಚರ್ ಫಸ್ಟ್ನೇ ಡೆಲಿವರಿ ಹೋದ್ರ.
ನಾವು ತೋತೇವ್ರಿ, ರಕ್ಷಣಾ ವೇದಿಕೆದವ್ರು ತೋತೇವ್ರಿ.
ನಾವೆಲ್ಲ ಹೇಳಿ ಒಂದ್
ಅಲ್ಲಲ್ಲ, ನಾವು ತೋತೇವ್, ಮುಂದಾಳತ್ತು ನಾವು ತೋತೇವ್ರಿ. ಯಾವಾಗ ಮಾಡೋಣ ಹೇಳ್ರಿ, ಪಾಲಕರ ಸಭೆ ಯಾವಾಗ ಮಾಡೋಣ ಹೇಳ್ರಿ. ಮತ್ತೆ ಒಬ್ಬರ ಕರಿಬೇಡಿ, ಯಾರು ಹುಡುಗರಿಲ್ಲ ಅವ್ರನ್ನೂ ಕರ್ಸ್ರಿ.
ನಾ ಎರಡು ಮಂದಿ
ಏನ್ ಮಾಡೋರು ಹೇಳ್ರಿ.
ಈಗ ನಾವು
ಸಿ ಆರ್ ಪಿ ಮಾಡಿದ ಕೆಲಸ ತಪ್ಪದು.
ಪ್ರಯತ್ನ ಮಾಡಿದಾರ ಸರ್, ಇವ್ರು ಮಾಡಿದಾರ, ಪ್ರಯತ್ನ ಮಾಡಿದಾರ.
ನೀವು ಮಾಡಿದಾರ ನಾವ್ ಏನಂದ್ರೆ ನಿಮ್ಗೆ ಸಿ ಆರ್ ಪಿ ಇಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಪಾಲಕರಿಗೆ ಸಿ ಆರ್ ಪಿಗೆ ಸರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ದ ತಪ್ಪಿತ್ತು ಸರ್.
ಆಗಿಲ್ಲ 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 ಆಗಿಲ್ಲ. ಸಿ R P.
ಈಗಾಗಲೇ ಬೆಳಗಾವಿ ಜಿಲ್ಲೆ ಏನು Kagwad ತಾಲೂಕಿನಲ್ಲಿ ಏನು ಒಂದು ಮಕ್ಕಳ ಒಂದು ಇಲ್ಲಿ ಕೊರತೆಯಿಂದ ಒಂದು ಕನ್ನಡ ಈಗಾಗಲೇ Kagwad ಗಡಿ ಭಾಗದಲ್ಲಿ ಒಂದು ಕನ್ನಡ ಶಾಲೆ ಬಂದು ಬಿದ್ದಿರುವಂಥದ್ದು. ಅಂದ್ರೆ ಬಂದು ಬಿದ್ದಿಲ್ಲ, ಮಕ್ಕಳು ಇಲ್ಲದ ಕಾರಣ ಒಂದು ಇಲ್ಲಿ ಒಂದು ಶಾಲೆ ಒಂದು ಕ್ಲೋ ಈಗಾಗಲೇ ಕ್ಲೋಸ್ ಆಗಿದೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಸಾರ್ವಜನಿಕರು ಮನವಿ ಮಾಡಿದ್ರು ಕೂಡ ಇಲ್ಲಿ ಯಾವುದೇ ಒಂದು ಅಂದರೆ ಸರಿಯಾಗಿ ಅಧಿಕಾರಿಗಳು ಒಂದು ಇದಿಲ್ಲದ ಕಾರಣ ಇಲ್ಲೊಂದು ಒಂದು ಕನ್ನಡ ಕನ್ನಡ ಗಂಡು ಮಕ್ಕಳ ಶಾಲೆ ಬಂದು ಬಿದ್ದಿದೆ. ಈಗಾಗಲೇ ರಕ್ಷಣಾ ವೇದಿಕರು ರಕ್ಷಣಾ ವೇದಿಕೆ ಸದಸ್ಯರಾದಂಥ ಈಗಾಗಲೇ ಶಿವಾನಂದ ನವನಾಡಿ ಅವರು ಬಂದ ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಸರ್. ಇಲ್ಲಿ ಕನ್ನಡ ಶಾಲೆ ಮಕ್ಕಳು ಇಲ್ಲದ ಕಾರಣಕ್ಕೆ ಕ್ಲೋಸ್ ಆಗ್ತಾ ಇದೆ ಸರ್ ಗಡಿ ಭಾಗದಲ್ಲಿ.
ನಮ್ಮ Karnataka ರಾಜ್ಯದ ಹೆಬ್ಬಾಗಿಲು ನೂತನವಾಗಿ ತಾಲೂಕು ಘೋಷಣೆ ಆಗಿರ್ತಕ್ಕಂಥ Kagwad ತಾಲೂಕಿಗೆ ಹೊಂದಿಕೊಂಡಿರ್ತಕ್ಕಂಥ ಉಪ್ಪಾರವಾಡಿ ಅಂತಕ್ಕಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಒಂದನೇ ತರಗತಿ ಹಿಡ್ಕೊಂಡು ಐದನೇ ತರಗತಿವರೆಗೆ Karnataka ಸರ್ಕಾರದಿಂದಲೇ ಇಲ್ಲಿ ಕನ್ನಡ ಶಾಲೆ ಇದೆ. ಇದು ಇಲ್ಲಿ ಇನ್ನೂ ಬಂದ್ ಆಗಿಲ್ಲ. ಯಾಕಂದರೆ ಒಬ್ಬರೇ ಮಕ್ಕಳು ಇಲ್ಲಿ ಇರೋದ್ರಿಂದ ಬೇರೆ ಶಾಲೆಗೆ ಅವ್ರನ್ನ ಕೊಟ್ಟು ಇವತ್ತು ಮಾತ್ರ ಇಲ್ಲಿ ಬಂದಿದೆ ಅಂಥೇಳಿ ಅಧಿಕಾರಿಗಳು ನಮಗೆ ವರದಿಯನ್ನು ಕೊಟ್ಟಿರ್ತಾರೆ. ಅಧಿಕಾರಿಗಳು ಕೊಟ್ಟಂಥ ವರದಿಯ ಮೇರೆಗೆ ನಾಳೆ ಪಾಲಕರ ಸಭೆಯನ್ನು ಕೂಡ ಮಾನ್ಯ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಎಮ್ ಆರ್ ಮುಂಜೆ ಸಾಹೇಬರು ನಮಗೊಂದು ಭರವಸೆಯನ್ನು ಇಟ್ಟಿದ್ದಾರೆ. ಅವರು ಕೂಡ ಇಲ್ಲಿ ಬಂದು ನಾವು ಕರೆ ಮಾಡಿದಾಗ ಐದೇ ನಿಮಿಷದಲ್ಲಿ ಅವ್ರು ಬಂದು ಅವರು ಕೂಡ ನಮಗೆ ಎಲ್ಲರಿಗೆ ಏನು ನಿಮಗೆ ಬೇಡಿಕೆ ಇದೆ ಅಂತ ಕೇಳಿದ್ರು. ನಾವು ಬೇಡಿಕೆಯನ್ನು ಹೇಳಿದ್ದೀವಿ ಸರ್, ಈ ಥರ ಇಲ್ಲಿ ಗಡಿಭಾಗದಲ್ಲಿ ಶಾಲೆಗಳು ಬಂದು ಬೀಳ್ತಾ ಇದ್ದಾವೆ, ಕನ್ನಡ ಶಾಲೆಗಳು ಬಂದು ಬೀಳಬಾರ್ದು ಅಂತೇಳಿ ಸರ್ಕಾರದ ಏನೋ ಒಂದು ಒತ್ತಾಸೆ ಇದೆ. ಅದು ಕೂಡ Karnataka ರಕ್ಷಣಾ ವೇದಿಕೆ Kagwad ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಣ್ಣ ಒಡೆಯರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಅವ್ರಿಗೆ ಮನವಿಯನ್ನು ಮಾಡಿಕೊಂಡಾಗ ಹೇಳಿದ್ರು, ಇಲ್ಲ ನಾಳೆ ಪಾಲಕರ ಸಭೆಯನ್ನು ಮಾಡೋಣ, ಇಲ್ಲಿ ಶಾಲೆ ಯಾವುದೇ ರೀತಿ ನನ್ನ ಆಡಳಿತದಲ್ಲಿ ಬಂದು ಬೀಳಿ ಕೊಡೋಂಗಿಲ್ಲ ಅಂತಕ್ಕಂಥ ಭರವಸೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಮತ್ತು ಊರಿನ ಎಲ್ಲ ಪಾಲಕರು ಕೂಡ ಹೇಳಿದ್ದಾರೆ, ನಾಳೆ ಪಾಲಕರ ಸಭೆ ಮಾಡೋಣ, ಪಾಲಕರ ಸಭೆಯಲ್ಲಿ ಏನು ನಿರ್ಧಾರ ಆಗುತ್ತೋ ಆ ಆದಮೇಲೆ ಮುಂದಿನ ಹೆಜ್ಜೆಯನ್ನು ನಾವು ಇಡೋಣ ಅಂತಕ್ಕಂಥ.
ಈಗಾಗಲೇ ಹದಿನೆಂಟು ಮಕ್ಕಳು ಇದ್ದು ಸರ್ ಇಲ್ಲಿ, ಹದಿನೆಂಟು ಹತ್ತೊಂಬತ್ತು ಮಕ್ಕಳು ಶಿಕ್ಷಣ ಈಗಾಗಲೇ ಈ ವರ್ಷ ಹತ್ತೊಂಬತ್ತು ಮಕ್ಕಳು ಇದ್ದು ಈಗಾಗಲೇ ಹೋಗೋದಕ್ಕೆ ಕಾರಣ ಏನು ಸರ್?
ಹಾಂ, ಹತ್ತೊಂಬತ್ತು ಮಕ್ಕಳು ಕಳೆದ ವರ್ಷ ಹತ್ತೊಂಬತ್ತು ಮಕ್ಕಳು ಇದ್ದುದು ನಮ್ಮ ಗಮನಕ್ಕೆ.
ಶಿಕ್ಷಕ ಶಿಕ್ಷಣ ಶಿಕ್ಷಕರ ಒಂದು ಸರಿಯಾದ ಪಾಠ ಇಲ್ಲದ ಕಾರಣಕ್ಕೆ ಒಂದು ಮಕ್ಕಳನ್ನ ಕಳಿಸೋ ಒಂದು ಆರೋಪ ಇದೆ ಸರ್.
ಅದು ಪಾಲಕರ ಒಂದು ಆ, ಆ ರೀತಿ ಹೇಳ್ತಕ್ಕಂಥದ್ದಿದೆ. ಆದರೆ ಅಧಿಕಾರಿಗಳದ್ದು ಆ ರೀತಿ ಇಲ್ಲ ಅಂಥೇಳಿ ಭಾವನೆ ಇದೆ. ನಾಳೆ ಅಧಿಕಾರಿಗಳದ್ದು ಮತ್ತು ಪಾಲಕರದ್ದು ಒಂದು ಶಾಂತಿ ಸಭೆಯನ್ನು ಮಾಡ್ತಾ ಇದ್ದೇವೆ.
ಸರ್, ಭಾವನೆ ಇದ್ದರೆ ಶಾಲೆ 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 ಯಾಕೆ ಕ್ಲೋಸ್ ಆಯ್ತು ಸರ್?
ನಾಳೆ ಅಧಿಕಾರಿಗಳದ್ದು ಮತ್ತು ಪಾಲಕರದ್ದು ಶಾಂತಿ ಸಭೆ Karnataka ರಕ್ಷಣಾ ವೇದಿಕೆ ಒಂದು ಮುಂದಾಳತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಾದ ಮೇಲೆ ನಾನು ವರದಿಯನ್ನು ಸವಿಸ್ತಾರವಾಗಿ ತಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಇನ್ನು ಈ ಮಾತಿಗೆ ಏನಾದ್ರು ನಿಂತು ಅಂದರೆ ನಾಳೆ ನಾ ಆ ವಿಷಯವನ್ನು ತೆಗೆದುಕೊಂಡು ನಿಮಗೆ ಸವಿಸ್ತಾರವಾಗಿರ್ತಕ್ಕಂಥ ವರದಿಯನ್ನು ನಾನು ಕೊಡ್ತೀನಿ.